ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ಬಾರಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ, ಬೆಂಬಲ ಸದಾ ಇರಲಿ. ಸೊ ಇದೊಂದು ಬಹಳ ಮುಖ್ಯವಾದ ವಿಚಾರ, ಒಳ ಮೀಸಲಾತಿ. ಈಗಲೂ ಕೂಡ ಹೋರಾಟ, ಪ್ರತಿಭಟನೆಗಳು ನಡೀತಾ ಇವೆ. ಸೊ ಆದರೆ ಸರ್ಕಾರ ಇದನ್ನು ಯಾಕೆ ಸ್ಪಂದಿಸ್ತಾ ಇಲ್ಲ? ಬಹಳ ಮುಖ್ಯವಾದ ಪ್ರಶ್ನೆ ಇದು. ಸೊ ದಲಿತ ಸಮುದಾಯಗಳಿಗೆ ಎಡಗೈ ಯಾರಿದ್ದಾರೆ, ಮಾದಿಗರು ಅಂತ ಏನು ಕರೀತೀವಿ, ಅವರಲ್ಲಿ ಕೋಪವನ್ನು, ಅಸಹಾಯಕತೆಯನ್ನು ಎಲ್ಲವನ್ನ ಉಂಟು ಮಾಡ್ತಾ ಇದೆ. ಕೊಡೋದಕ್ಕೆ ಏನು ಪ್ರಾಬ್ಲಮ್ಮು? ಈಗ ಒಂದು ದಿನದ ಹಿಂದೆ ಸರ್ಕಾರದ ದಲಿತ ಸಚಿವರ ಒಂದು ಸಭೆ ನಡೀತು. ಆ ಸಭೆಯಲ್ಲಿ ಸೊ ದಲಿತರ ಎರಡು ಏನು ಎಡಗೈ ಬಲಗೈ ಅಂತ ಹೇಳಲಾಗುತ್ತೆ, ಅವರೆಲ್ಲರೂ ಕೂಡ ಸೇರಿದರು. ಈ ಸಭೆ ಚರ್ಚೆ ಮಾಡಿ ಅವರು ಏನು ಹೇಳಿದ್ದು ಅಂದರೆ, ಈ ಬ್ಯಾಕ್ಲಾಗ್ ಹುದ್ದೆಗಳನ್ನು ತಕ್ಷಣ ನೇಮಿಸುವುದು ಬೇಡ, ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ವರದಿ ಬಂದ ಮೇಲೆ ಈ ಬಗ್ಗೆ ತೀರ್ಮಾನ ತೆಗೆದುಕೊಳ್ಳಬೇಕು ಅನ್ನುವ ನಿರ್ಣಯವನ್ನು ಕೈಗೊಳ್ಳಾಯಿತು. ಸೊ ಹಾಗಿದ್ರೆ ಇರುವ ಸಮಸ್ಯೆ ಏನು? ನಾವು ಇಡೀ ಭಾರತ ದೇಶದ ಈ ಜಾತಿಗಳನ್ನು ನೋಡ್ತಾ ಬಂದರೆ, ಈ ಸಮಾಜದಲ್ಲಿ ಇಡೀ ಈ ಸಮುದಾಯ ಏನಿದೆ ಅದು ನೋವನ್ನು, ಅಸಹಾಯಕತೆಯನ್ನು ಅನುಭವಿಸ್ತಾ ಬಂದಿದ್ದು. ದಲಿತರನ್ನ ದೇವಸ್ಥಾನದ ಹೊರಗೆ ಇಡಲಾಗಿತ್ತು. ಇವತ್ತಿಗೂ ಕೂಡ ದಲಿತರಿಗೆ ದೇವಸ್ಥಾನದ ಒಳಗೆ ಪ್ರವೇಶ ಇಲ್ಲ, ಹಲವು ಕಡೆಯಲ್ಲಿ ಇಲ್ಲ. ಅವರು ಇಡೀ ಊರಿನಲ್ಲಿ ದಲಿತ ಕೇರೆ ಅನ್ನೋದೇ ಪ್ರತ್ಯೇಕವಾಗಿಟ್ಟಿದ್ದು. ಈ ಮೇಲ್ಜಾತಿಗಳ ದೌರ್ಜನ್ಯ ಇದೆಯಲ್ಲ, ಶ್ರೇಷ್ಠತೆಯ ಅಹಂಕಾರಗಳು, ಅದನ್ನೇ ನಾವು ಕಾಣ್ಬೋದು. ಇದರಲ್ಲಿ ಕೇವಲ ಒಂದು ಜಾತಿಯವರು ಸೀಮಿತ ಅಲ್ಲ, ಊರ ಹೊರಗಿಡುವುದಕ್ಕೆ ಬ್ರಾಹ್ಮಣಿಕೆ ಕಾರಣ ಆದರೂ ಕೂಡ ಈ ಬ್ರಾಹ್ಮಣಿಕೆಯನ್ನು ತಮ್ಮ ಬದುಕಿನ ಭಾಗವಾಗಿ ಮಾಡಿಕೊಂಡ ಮೇಲ್ಜಾತಿಗಳೇನಿವೆ ಅವರು ಕೂಡ ಇಂತಹ ದೌರ್ಜನ್ಯವನ್ನು ನಡೆಸ್ತಾರೆ. ಒಂದು ದೇವಸ್ಥಾನಕ್ಕೆ ಒಳಗೆ ಇತ್ತೀಚೆಗೆ ಮಂಡ್ಯ ಜಿಲ್ಲೆಯ ಅಲ್ಲಿ ಒಂದಾದ ಘಟನೆ ನಿಮ್ಗೆ ನೆನಪಿರಬಹುದು. ಸೊ ಅಲ್ಲಿರುವ ಜನ ಸಮುದಾಯವರು ಏನಿದ್ದಾರೆ, ಒಕ್ಕಲಿಗರು, ಅವರು ಕೂಡ ದಲಿತರನ್ನ ಒಳಗೆ ಬಿಡೋದಕ್ಕೆ ರೆಡಿ ಇಲ್ಲ, ಬೀಗ ಹಾಕಲಾಗಿತ್ತು, ಅದೆಲ್ಲ ಆಗಿತ್ತು. ಅದ್ರ ಬಗ್ಗೆ ನಾನು ಒಂದು ವಿಶ್ಲೇಷಣೆಯನ್ನು ಕೂಡ ಮಾಡಿದ್ದೆ. ಸೊ ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷಗಳಾದ ಮೇಲೂ ಕೂಡ ದಲಿತರಿಗೆ ಸಮಾನವಾದ ಬದುಕನ್ನು ಕೊಡೋಕ್ಕೆ ಸಾಧ್ಯ ಆಗಿಲ್ಲ.
ಸೊ ಸಾಮಾಜಿಕ ಮನ್ನಣೆ ಅನ್ನುವುದೇನಿದೆ ಅದಿಲ್ಲ. ಮೀಸಲಾತಿ ಜಾಬ್ನಲ್ಲಿ ಇನ್ನೊಂದರಲ್ಲಿ ಇರ್ಬೋದು, ಅದು ಸ್ವಲ್ಪ ಮಟ್ಟಿಗೆ ಅವ್ರನ್ನ ಮೇನ್ ಸ್ಟ್ರೀಮಿಗೆ ತರೋದಕ್ಕೆ ಸಹಾಯ ಮಾಡಿದೆ. ಅದು ಇಲ್ಲದೇ ಇದ್ದರೆ ಮುಗಿದೇ ಹೋಗ್ಬಿಟ್ಟು. ಮೀಸಲಾತಿ ಇಲ್ಲದೇ ಇದ್ದರೆ ಅದನ್ನು ನೀವು ಯೋಚಿಸೋದಕ್ಕೂ ಸಾಧ್ಯ ಇಲ್ಲ, ಅಂಥ ಸ್ಥಿತಿ ನಿರ್ಮಾಣ ಆಗ್ತಾ ಇತ್ತು. ಸೊ ಗೊತ್ತಿದೆ ನಮಗೆ, ಸಂವಿಧಾನದ ಪ್ರಕಾರವಾಗಿ ಅಂಬೇಡ್ಕರ್ ಅವರು ಮೀಸಲಾತಿ ಕೊಟ್ಟ ಮೇಲೆ 18%. ಸೊ ಇದು ಆದ ಮೇಲೆ ಆದದ್ದು ಇಡೀ ಈ ಮೀಸಲಾತಿಯ ಲಾಭ ಯಾರಿಗೆ ತಲುಪ ಅನ್ನೋದು. ಸೊ ನಾವೇನು ಎಡಗೈ ಬಲಗೈ ಅಂತ ಹೇಳಲಾಗ್ತಾ ಇದೆ. ಪೊಲಿಟಿಕಲಿ ಪವರ್ಫುಲ್ ಆದ ಬಲಗೈ ಸಮುದಾಯ ಏನಿದೆ ಅವರು ಈ ಮೀಸಲಾತಿಯ ಲಾಭವನ್ನು ಅತಿ ಹೆಚ್ಚಾಗಿ ಪಡೆಯೋದು ಪ್ರಾರಂಭ ಆಯಿತು. ಸೊ ಅದರ ಜೊತೆಗೆ ಈ ಬಲಗೈ ಸಮುದಾಯ ರಾಜಕೀಯವಾಗಿ ಮೊದಲಿಂದಲೂ ಕಾಂಗ್ರೆಸ್ ಜೊತೆಗೆ ಇರುವಂಥದ್ದು. ಸೊ ಯಾವಾಗ ಎಡಗೈ ಸಮುದಾಯದಲ್ಲಿ ಜಾಗೃತಿ ಮೂಡೋದಕ್ಕೆ ಪ್ರಾರಂಭ ಆಯಿತು, ಈ ಒಳ ಮೀಸಲಾತಿಯ ಹೋರಾಟ ಪ್ರಾರಂಭ ಆಯಿತು. ಸುಪ್ರೀಂ ಕೋರ್ಟ್ ಸೇರಿದಂತೆ ಎಲ್ಲರೂ ಕೂಡ ಒಳ ಮೀಸಲಾತಿಯನ್ನು ಕೊಡುವುದಕ್ಕೆ ಪರವಾಗಿ ಇದ್ದದ್ದು. ಸೊ ಅದರ ಜೊತೆಗೆ ಈ ಎಡಗೈ ಸಮುದಾಯವು ಬಹುಮಟ್ಟಿಗೆ BJP ಜೊತೆ ಗುರುತಿಸಿಕೊಂಡ್ರು ಅನ್ನೋದು ನಿಜ. ಸೊ ಇಡೀ ಅವರ ಈಗ ನಮ್ಮ ಪ್ರತಿ ಒಂದು ಜಾತಿಗೆ ಒಂದು ಐಕಾನ್ ಬೇಕಾಗುತ್ತೆ. ನಾನು ಭಾಳ ಸಂದರ್ಭದಲ್ಲಿ ಹೇಳ್ತಾ ಇರ್ತೀನಿ, ಜಾತಿ ತಮ್ಮ ಜಾತಿಯ ವ್ಯಕ್ತಿಗಳನ್ನು ಅವರು ಐಕಾನ್ ಆಗಿ ಕಾಣ್ತಾ ಹೋಗ್ತಾರೆ. ಬ್ರಾಹ್ಮಣರಿಗಾದರೆ ಶಂಕರಾಚಾರ್ಯರು, ಮಧ್ವಾಚಾರ್ಯರು, ರಾಮಾನುಜಾಚಾರ್ಯರು ಅವರ ಐಕಾನ್ಗಳು. ಇನ್ನೂ ಬೇಕಾದ ಜನ ಬ್ರಾಹ್ಮಣರಿಗೆ ಸಿಗ್ತಾರೆ. ಸೊ ಅದರಂತೆ ನೀವು ಒಕ್ಕಲಿಗರಿಗೆ ಬಂದರೆ ಒಕ್ಕಲಿಗೆ ಆದಿಚುಂಚನಗಿರಿ ಸ್ವಾಮಿಗಳು, ಕುವೆಂಪು, ಕೆಂಪೇಗೌಡ ಅವರ ಐಕಾನ್ ಇಟ್ಕೊಂಡು ಹೋಗ್ತಾರೆ. ಸೊ ಲಿಂಗಾಯತರಿಗೆ ಬಸವಣ್ಣ ಇದ್ದಾನೆ ಅಲ್ವಾ, ಅದರ ಜೊತೆ ಜಾಗೃತವಾದ ಸಮಾಜ ಅಲ್ಲಿ. ಸೊ ವೀರಶೈವರು ರೇಣುಕಾಚಾರ್ಯ ಅವ್ರ ಜಯಂತಿ ಮೊನ್ನೆನೋ ನಿನ್ನೆನೋ ಆಯಿತು, ಅವರಿಗೆ ಐಕಾನ್ ಇದ್ದಾರೆ. ಬಸವಣ್ಣನಿಗಿಂತ ಐಕಾನ್ ಬೇಕಾಗೇ ಇಲ್ಲ. ಬಸವಣ್ಣ ಆಗಿ ನೋಡಿದ್ರೆ ಎಲ್ಲರಿಗೂ ಸೇರಿದವನು, ಎಲ್ಲರಿಗೂ ಬಸವಣ್ಣ ಬೇಕು. ಆದರೆ ಈ ದೇಶದಲ್ಲಿ ಜಾತಿ ಬಿಟ್ಟೇ ಇರಲ್ಲ ಅಲ್ವಾ. ಸೊ ಆ ಐಕಾನ್ ಸೃಷ್ಟಿಯಾದದ್ದು. ಇನ್ನು ಕುರುಬರಿಗೆ ಕನಕದಾಸರ ಅವರು ಹಾಗೆ ನೋಡಿದರೆ ಕನಕದಾಸರ ಪದಗಳು ಇದೆಯಲ್ಲ, ಅದು ಕೆಲವೊಂದು ಪುರಂದರದಾಸರಿಗಿಂತ ಪುರಂದರದಾಸರ ಬಹಳ ಗ್ರೇಟ್ ಅಂತ ಹೇಳ್ಕೊಂಡು ಹೋಗ್ತಾರೆ. ಆದರೆ ಆ ಕಾವ್ಯಾತ್ಮಕ ಗುಣ ಸಮಾಜದ ಜೊತೆ ಸ್ಪಂದಿಸುವಂಥದ್ರಲ್ಲಿ ನೀವು ಕನಕದಾಸರು ಗ್ರೇಟ್.
ಸೊ ಕುರುಬರು ಕನಕದಾಸರನ್ನ ಹಿಡ್ಕೊಂಡಿದ್ರು, ಆದರೆ ಕನಕದಾಸರ ಕೈಯಲ್ಲಿ ಕತ್ತಿ ಇಲ್ಲ. ಇವತ್ತಿನ ಸಂದರ್ಭದಲ್ಲಿ ಕತ್ತಿ ಬೇಕು. ಆ ಕಾರಣಕ್ಕಾಗಿ ಅವರು ಸಂಗೊಳ್ಳಿ ರಾಯಣ್ಣನನ್ನು ಅಡಾಪ್ಟ್ ಮಾಡಿಕೊಂಡ್ರು. ಸಂಗೊಳ್ಳಿ ರಾಯಣ್ಣ ಕೈಯಲ್ಲಿ ಕತ್ತಿ ಇದೆ. ಸೊ ಇತ್ತೀಚೆಗೆ ನಿಮ್ಮ ಐಕಾನ್ಗಳು ಏನಿವೆ, ಸೊ ಒಂದ್ಸಲ ನನಗೆ ನಿಜಲಿಂಗಪ್ಪ ಹೇಳಿದರು ಲಿಂಗಾಯತರಿಗೆ ಸಂಬಂಧಪಟ್ಟಾಗೆ. ಅವಾಗ ಬೆಂಗಳೂರಿನ ಚಾಲುಕ್ಯ ಸರ್ಕಲ್ನಲ್ಲಿ ಬಸವಣ್ಣನ ಮೂರ್ತಿಯ ಉದ್ಘಾಟನೆ ಆಗಿತ್ತು. ಅದೇ ಸಂದರ್ಭದಲ್ಲಿ ನಾನು ನಿಜಲಿಂಗಪ್ಪನವರು ನೋಡೋದಕ್ಕೆ ಚಿತ್ರದುರ್ಗಕ್ಕೆ ಹೋಗಿದ್ದೆ. ಸೊ ಅವ್ರು ಹೇಳಿದ್ರು, ನೋಡಿ ನಮ್ಮವ್ರಿಗೆ ಏನಾಗಿದೆ, ಅನುಭವ ಮಂಟಪದ ಬಸವಣ್ಣ ಬೇಕಾಗಿಲ್ಲ, ಕುದುರೆಯ ಮೇಲೆ ಕತ್ತಿ ಹಿಡಿದ ಬಸವಣ್ಣ ಬೇಕು ಇವರಿಗೆ. ಇದು ಅಪಾಯಕಾರಿಯಾದದ್ದು, ಲಿಂಗಾಯತರಿಗೆ ಇದರಿಂದ ಅಪಾಯ ಆದದ್ದು. ನಾವು ಅನುಭವ ಮಂಟಪದಲ್ಲಿ ಕುಳಿತಂಥ ಬಸವಣ್ಣನನ್ನು ನಾವು ಆರಾಧಿಸಬೇಕು, ಕತ್ತಿ ಹಿಡಿದ ಬಸವಣ್ಣನ ಅಲ್ಲ. ಮತ್ತೆ ಅವ್ರು ಹೇಳಿದ್ರು, ಬಸವಣ್ಣ ಕತ್ತಿ ಹಿಡಿದ್ನೋ ಇಲ್ವೋ ಅನ್ನೋದ್ರ ಬಗ್ಗೆನೇ ಬೇರೆ ಬೇರೆ ರೀತಿ ಮಾತನಾಡ್ಬೋದು, ಅದು ಮುಖ್ಯ ಅಲ್ಲ ಅಂದರು ನಿಜಲಿಂಗಪ್ಪ. ಎಂಥ ಮಾತು ಕಂಡ್ರಿ ಇದು. ನಮಗೆ ಅನುಭವ ಮಂಟಪದಲ್ಲಿ ಕುಳಿತಂಥ ಬಸವಣ್ಣ ಬೇಕು. ಯಾಕೆಂದರೆ ಆ ಬಸವಣ್ಣ ಹಿಂಸೆಯನ್ನು ಪ್ರತಿಪಾದಿಸಲಾರ. ಅದೇ ರೀತಿ ಕನಕದಾಸರು, ಇದನ್ನು ಹೇಳಕ್ ಹೋದ್ರೆ ನನಗೇನೇನೋ ಅನ್ಬೋದು ನೀವು. ಸಂಗೊಳ್ಳಿ ರಾಯಣ್ಣಕ್ಕಿಂತ ಮುಖ್ಯರಾಗಬೇಕಾದವರು ಕನಕದಾಸರು. ಅವರು ಎಲ್ಲ ಜಾತಿ ಸಮುದಾಯಗಳಿಗೆ ಸೇರಿದಂಥ ವ್ಯಕ್ತಿ. ಸೊ ಆ ಕಾರಣಕ್ಕಾಗಿ ಕನಕದಾಸರಿಗೆ ಮಹತ್ವ ಸಿಗಬೇಕು. ಅವರು ಎಂಥ ಫಿಲಾಸಫರ್ ಅಂತ ಅಂದರೆ ಒಂದೊಂದೇ ಅವರು ಓದ್ಬಿಟ್ರೆ ಸಾಕು ನಮಗೆ. ಈ ಬಸವಣ್ಣನ ವಚನಗಳು ಗೊತ್ತೀವಿ ನೋಡಿ, ಅದಕ್ಕಿಂತ ದೊಡ್ಡದು ವೇದ ಪುರಾಣ ಯಾವುದು ಬೇಕಾಗಿಲ್ಲ. ಬಸವಣ್ಣನ ಇದು ಎಲ್ಲವನ್ನು ತಿಳಿಸುತ್ತೆ. ಅದೇ ರೀತಿ ಕನಕದಾಸರದ್ದು ಏನೇನು ಬೇಕೋ ಎಲ್ಲ ತಲುಪಿಸುತ್ತೆ. ಸೊ ಕುರುಬರಿಗೆತ್ತು ಅದರಲ್ಲಿ ಬಹಳ ಮುಖ್ಯವಾಗಿ ನಂತರ ಉಳಿದಂಥ ವಾಲ್ಮೀಕಿ ಜನಾಂಗ ತಗೊಳ್ಳಿ, ವಾಲ್ಮೀಕಿ ಜನಾಂಗದವರಿಗೆ ಎಸ್ ರಾಮಾಯಣ ಅದು ಬರೆದಂಥ ವಾಲ್ಮೀಕಿ ಮಹರ್ಷಿ ಅವರಿಗೆ ಐಕಾನ್ ಆಗ್ತಾ ಹೋಯಿತು. ಆದರೆ ಸಮಾಜದಲ್ಲಿ ಕೆಳಕ್ಕೆ ಇದ್ದಂಥ ದಲಿತರು, ಊರಿಂದ ಹೊರಗೆ ಇದ್ದಂಥ ದಲಿತರು, ಕೆರೆಗಳಲ್ಲಿ ನೀರನ್ನು ತೆಗೆದುಕೊಳ್ಳುವುದಕ್ಕೆ ಅವಕಾಶ ಇಲ್ಲಂಥ ದಲಿತರು, ದೇವಸ್ಥಾನದ ಒಳಗಡೆ ಪ್ರವೇಶ ಇಲ್ಲದಂಥ ದಲಿತರು, ಮೇಲ್ಜಾತಿಗಳ ಬಿಸಿ ಯಾವುದೋ ಧಾರ್ಮಿಕ ಕಾರ್ಯಕ್ರಮ ಹಾಳಾಗಲಿ, ಮದುವೆ ಗಿದುವೆ ಕೂಡ ಅವರನ್ನು ಪಂಕ್ತಿಯಲ್ಲಿ ಕೂರಿಸಲಾರಂಥ ದಲಿತರು, ಅವರಿಗೆ ಐಕಾನ್ ಯಾರು? ಅವರಿಗೆ ಇದ್ದವರು ಏಕಮೇವ ಅವರ ಐಕಾನ್ ಅಂತ ಅಂದರೆ ಡಾಕ್ಟರ್ ಭೀಮ್ರಾವ್ ಅಂಬೇಡ್ಕರ್. ಅಂಬೇಡ್ಕರ್ ಆದ್ದರಿಂದಲೇ ಅವರು ಜೈ ಭೀಮ್ ಅಂತ ಹೇಳೋದು.
ಅವರಿಗೆ ಬದುಕನ್ನು ಕೊಟ್ಟವರು, ಎಲ್ಲವನ್ನ ಕೊಟ್ಟವರು ಅಂಬೇಡ್ಕರ್. ಅಂತಹ ಒಂದು ಅದ್ಭುತವಾದ ಸಂವಿಧಾನವನ್ನು ಕೊಟ್ಟ ಮೇಲೂ ಕೂಡ ದಲಿತರ ಸ್ಥಿತಿ ಬದಲಾಗಿಲ್ಲ. ದಲಿತರ ಸ್ಥಿತಿ ಯಾಕೆ ಬದಲಾಗಿಲ್ಲ ಅಂದರೆ ಮೇಲ್ಜಾತಿಗಳ ಮನಸ್ಥಿತಿ ಬದಲಾಗಿಲ್ಲ. That is the horrible situation. ಮೇಲ್ಜಾತಿಗಳ ಮನಸ್ಥಿತಿ ಹೇಗಿದೆ ಅಂದರೆ ಇವತ್ತು ಕೂಡ ದಲಿತರು ಹೊರಗಡೆನೇ ಇರಬೇಕು, ದೇವಸ್ಥಾನ ನಮಗೆ ಸಮಾನರಲ್ಲ, ನಾವು ಜಾತಿಯಲ್ಲಿ ಶ್ರೇಷ್ಠರು, ಈ ಅಹಂಕಾರ ಮೇಲ್ಜಾತಿಗಳಲ್ಲಿದೆ. ಇದೇ ಸಂದರ್ಭದಲ್ಲಿ ಮತ್ತೆ ದಲಿತರ ವಿಚಾರಕ್ಕೆ ಬಂದರೆ ಅವರಿಗೆಲ್ಲ ಅಂಬೇಡ್ಕರ್ ಬಹಳ ಮುಖ್ಯ. ಅದರ ಜೊತೆಗೆ ಈ ಮಾದಿಗ ಜನ ಸಮುದಾಯ ಜಗಜೀವನ್ ರಾಮ್ ಅವರನ್ನು ಅಂಬೇಡ್ಕರ್ ಜೊತೆಗೆ ತಮ್ಮ ಐಕಾನ್ ಆಗಿ ಅವರು ಸ್ವೀಕಾರ ಮಾಡಿದ್ದು. ಸೊ ಜಗಜೀವನ್ ರಾಮ್ ಅಂಬೇಡ್ಕರ್ ಅಷ್ಟೇ ಮುಖ್ಯ ಅನ್ನೋದನ್ನು ಮಾದಿಗ ಸಮುದಾಯ ಅದನ್ನು ಸ್ವೀಕಾರ ಮಾಡಿತು. ಆದರೆ ಒಳ ಮೀಸಲಾತಿ ಪ್ರಶ್ನೆ ಬಂದ ಮೇಲೆ, ನ್ಯಾಯಾಲಯಗಳ ಸುಪ್ರೀಂ ಕೋರ್ಟ್ನ ತೀರ್ಪು ಬಂದ ಮೇಲೆ ಇದು ಯಾಕೆ ಜಾರಿಗೆ ಬಂದಿಲ್ಲ? ಇದಕ್ಕೆ ಇನ್ನೊಂದು ಸಮಿತಿಯನ್ನು ನೇಮಿಸುವ ಅಗತ್ಯ ಏನಿತ್ತು? ವಾಯ್ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಯಾಕೆ ಕೆಲಸವನ್ನು ಮಾಡ್ತಾ ಇದೆ? ಸೊ ಈಗ ದಲಿತರು ಅದೇ ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ ಮಾದಿಗರು. ಸೊ ನಾವು ನಂಬಿದವರೇ ನಮ್ಮನ್ನು ಕೈ ಹಿಡಿತಾ ಇಲ್ಲ ಅನ್ನುವ ಮಾತನ್ನು ದಲಿತ ಹೋರಾಟಗಾರರು BR Bhaskar Prasad ಅವರ ಒಂದು ಇದನ್ನು ನೋಡಿದೆ ನಾನು. ಅವರು ಸಿ that ಪಾದಯಾತ್ರೆ ಏನು ಮಾಡ್ತಾ ಇದ್ದಾರೆ, ಪಾದಯಾತ್ರೆ ಸಂದರ್ಭದಲ್ಲಿ ಅವರು ಹೇಳಿದ ಮಾತು. ಸೊ ಸಿದ್ದರಾಮಯ್ಯನವರು ನಮ್ಮವರು ಅಂದ್ಕೊಂಡಿದ್ವಿ, ಅವರು ನಮ್ಮ ಸಹಾಯಕ್ಕೆ ನಿಂತಿಲ್ಲ. ಸಿ ದಲಿತ ಮಹಾದೇವಪ್ಪನವರು, ಮುನಿಯಪ್ಪನವರು ಇವರೆಲ್ಲ ನಮ್ಮವರು ಅಂದ್ಕೊಂಡಿದ್ವಿ, ಇವರಾರು ಕೈ ಹಿಡಿದಿಲ್ಲ. ಆ ಮಾತಿನ ನೋವನ್ನು ನೋಡಿ ನೀವು, ಸಮುದಾಯದ ನೋವು, ಅದು ಯಾರೋ ಒಬ್ಬ ವ್ಯಕ್ತಿದು ಅಂತ ನಾನು ಹೇಳ್ತಾ ಇಲ್ಲ, ಯಾರೋ ವ್ಯಕ್ತಿಯನ್ನು ನಾನು ವೈಭವೀಕರಿಸಬೇಕಾಗಿಲ್ಲ, ಅದು ಆ ಸಮುದಾಯದ ನೋವು. ಅದ್ರ ಜೊತೆಗೇನೆ ಸಿ ನಾಗಮೋಹನ್ ದಾಸ್ ಅವರ ಕಮಿಟಿ ಮಾಡಿದ್ರು, ಎಲ್ಲ ಮಾಡಿದ್ರು ಸರಿ. ಸೊ ಅದೇ ಸಂದರ್ಭದಲ್ಲಿ ನೀವು ಬ್ಯಾಕ್ಲಾಗ್ ಹುದ್ದೆಗಳನ್ನು ಯಾಕೆ ತುಂಬಕ್ಕೆ ಹೋಗ್ತೀರಿ ತಕ್ಷಣಕ್ಕೆ? ಇದ್ರ ಯಾರ ಹುನ್ನಾರ ಇದು? ಈಗಿರೋದನ್ನೆಲ್ಲ ತುಂಬಿಟ್ಬಿಟ್ಟು ಅಲ್ವಾ? ಸೊ ಯಾರು ಈ ಒಳ ಮೀಸಲಾತಿಯನ್ನು ಕೇಳ್ತಿದ್ದಾರೆ ಅವರು 7% ಅನ್ಸುತ್ತೆ, ಸಬ್ಜೆಕ್ಟ್ ಟು ಕರೆಕ್ಷನ್. ನಾನು ನೋಡೋದು ಓದಿದ ಪ್ರಕಾರ ಅವರು 7% ಏನೋ ಕೇಳ್ತಾ ಇದ್ದಾರೆ. ಅದ್ರ ಕೂಡ ಏನು ಅಡ್ಡಿ, ಅದಕ್ಕೊಂದು ಕಮಿಟಿ ಯಾಕೆ ಬೇಕು ಅಂತ. ಸರ್ಕಾರ ಯಾವುದೇ ಒಂದು ಕಮಿಟಿ ನೇಮಿಸಿದ ತಕ್ಷಣ ಏನು ಅನ್ಸಕ್ಕೆ ಶುರುವಾಗುತ್ತೆ ಗೊತ್ತಾ? ಸಮಸ್ಯೆಯನ್ನು ಪರಿಹರಿಸದೆ ಅದನ್ನು ಎಳೆದುಕೊಂಡು ಹೋಗೋದು. ಈ ದೇಶದಲ್ಲಿ ಆಗೋದದೇನೆ. ಸಮಸ್ಯೆ ಪರಿಹರಿಸೋಕ್ಕಾಗಲ್ವೋ, ಪರಿಹರಿಸುವ ಮನಸ್ಸಿಲ್ವೋ, ರಾಜಕೀಯ ಲಾಭ ನಷ್ಟದ ಪ್ರಶ್ನೆ ಇದೆಯೋ, ಆಗ ಒಂದು ಸಮಿತಿ ನೇಮಿಸ್ಬಿಟ್ಟು ಅದನ್ನು ಎಳ್ಕೊಂಡು ಹೋಗೋದು, ದೀರ್ಘ ಅದನ್ನು ಇನ್ನಷ್ಟು ವಿಳಂಬ ಮಾಡೋದು. ಯಾಕೆ ತೀರ್ಮಾನ ತಗೊಳಕ್ಕಾಗಲ್ಲ? ಯಾಕೆ ಆಗ್ತಾ ಇಲ್ಲ? ಯಾರು ವಿರೋಧ ಮಾಡ್ತಿದ್ದಾರೆ? ಸೊ ಮೇಲ್ಜಾತಿಗಳಂತೂ ವಿರೋಧ ಮಾಡೋಕ್ಕೆ ಸಾಧ್ಯ ಇಲ್ಲ. ದಲಿತರಿಗೆ ಅವ್ರದ್ದೇ ಆದ SC STಗಳಿಗೆ ಅವ್ರದ್ದೇ ಆದ ಸಂವಿಧಾನಬದ್ಧವಾದ ಮೀಸಲಾತಿ ಇದೆ. ಅದ್ರಲ್ಲಿ ಒಳ ಮೀಸಲಾತಿ ಕೇಳ್ತಿದ್ದಾರೆ ಅವರು. ಅದರಲ್ಲಿ ನಮಗೆ ಅನ್ಯಾಯ ಆಗ್ತಾ ಇದೆ, ನಮಗೆ ಒಳ ಮೀಸಲಾತಿ ಕೊಡಿ ಅಂತ ಸುಪ್ರೀಂ ಕೋರ್ಟ್ ಕೂಡ ಅದಕ್ಕೆ ಬೆಂಬಲ ಕೊಟ್ಟಿದೆ. ಅದು ಕೊಡೋದಕ್ಕೆ ಏನಪ್ಪ, ಅದಕ್ಕೆ ಇನ್ನೊಂದು ಕಮಿಟಿ ಮಾಡಿ ಯಾರನ್ನೋ ಅಧ್ಯಕ್ಷನ ಮಾಡಿ ಗೂಟದ ಕಾರ್ ಕೊಟ್ಟು ಅವರೆಲ್ಲ ಓಡಾಡಿ ಅವ್ರು ಯಾವತ್ತೂ ರಿಪೋರ್ಟ್ ಕೊಟ್ಟು. ಸಿ why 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 ನನಗೆ ಅರ್ಥ ಆಗ್ತಾ ಇಲ್ಲ. ನಾನು ದಡ್ಡ ಇರ್ಬೋದು, ನನಗೆ ಗೊತ್ತಿಲ್ಲ ಯಾಕೆ ಸರ್ಕಾರ ಹಿಂಗೆ ಮಾಡ್ತಿದೆ ಅನ್ನೋ ಪ್ರಶ್ನೆಗೆ ನನ್ನ ಬಳಿ ಉತ್ತರ ಇಲ್ಲ. Why government is doing like that? ನೋವನ್ನು ಅನುಭವಿಸಿದ ಒಂದು ಜನಸಮುದಾಯಕ್ಕೆ ಸಂವಿಧಾನಬದ್ಧವಾದ ಹಕ್ಕನ್ನು ನಿಮಗೆ ಕೊಡೋಕ್ಕೆ ಯೋಗ್ಯತೆ ಇಲ್ಲ ಅಂದರೆ ನೀವು ಯಾಕೆ ಕುತ್ಕೋಬೇಕು ಅಲ್ಲಿ? Why you are sitting in that post? ಯಾಕೆ ಕುತ್ಕೋಬೇಕು? ಉಳಿದ ಎಲ್ಲ ವಿಚಾರಗಳ ಬಗ್ಗೆನೂ ನಿಮಗೆ ಕೆಲಸ ಮಾಡೋದಕ್ಕೆ ಮನಸ್ಸಿರುತ್ತೆ, ಇನ್ನೊಂದಿರುತ್ತೆ, ಮತ್ತೊಂದಿರುತ್ತೆ. ನೀವು ಗ್ರೇಟರ್ ಬೆಂಗಳೂರು ಮಾಡಿ, ಇನ್ನೊಂದು ಮಾಡಿ, ಎಸ್, ನೋ ಇಶ್ಯೂ. ಬಟ್ ಸಮಾಜದಲ್ಲಿ ತುಳಿತಕ್ಕೆ ಒಳಗಾದಂಥ ಅತಿ ಕೆಳಗಡೆ ಮುಳುಗಿ ಹೋಗುವ ಸ್ಥಿತಿಯಲ್ಲಿದ್ದಂಥ ಜನರಿಗೆ ನೀವು ಸಹಾಯ ಮಾಡದಿದ್ದರೆ ಏನರ್ಥ ಅದು? Why you are doing like that? ಈ ಪ್ರಶ್ನೆಗೆ ನನಗೆ ಏನು ಉತ್ತರನೇ ಕೊಟ್ಟಿಲ್ಲ. ಅವರು ಕಮಿಟಿ ಮಾಡಿದ್ದೀವಿ, ಕಮಿಟಿ ಏನು ಮಾಡುತ್ತೋ ನೋಡೋಣ, ಕಮಿಟಿ ವರದಿ ಬರಲಿ, ಆ ರೀತಿ ಉತ್ತರ ಕೊಟ್ಕೊಂಡು ಓಡಾಡೋದು. ಅದ್ರ ಜೊತೆಗೆ ಈ ವಿಚಾರವನ್ನು ಗಂಭೀರವಾಗಿ ತಗೋಬೇಕಾದ ಮಾಧ್ಯಮಗಳು ತಗೋತೆ. ನಾ ಹೇಳೋಕೋದ್ರೆ ಏನ್ರಿ ಇವನು ಸುಮ್ಮನೆ ಮಾಧ್ಯಮಗಳು ಬೈತಾ ಹೋಗ್ತಾನೆ, ಇವನು ಕೆಲಸ ಮಾಡಿ. ಎಸ್, ಆ ಸಿಚುವೇಶನ್ ಬಂದಿದೆ ಅನ್ನೋದು. ಸರ್ಕಾರ ಶೀಘ್ರವಾಗಿ ಈ ಬಗ್ಗೆ ಒಂದು ತೀರ್ಮಾನ ತಗೊಳ್ಬೇಕು. ಸಮಾನತೆಯ ಸಮಾಜ ಇದೆಯಲ್ಲ, ಅದು ನಮ್ಮೆಲ್ಲರ ಕನಸು. ಸೊ ನಾನು ಅಂದುಕೊಂಡಿದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಈ ಸಮಾನತೆಯ ಕನಸೇನಿದೆ, ಸಮಾಜವಾದದ ಕನಸೇನಿದೆ, ಅವ್ರು ಹೊಂದಿದ್ದಾರೆ ಅಂದುಕೊಂಡವು ನಾನು. ಸೊ ಸಿದ್ದರಾಮಯ್ಯ ಅಂತವರೇ ಈ ವಿಚಾರವನ್ನು ವಿಳಂಬ ಮಾಡ್ತಾ ಹೋದರೆ ಇನ್ಯಾರು ಮಾಡೋಕ್ಕೆ ಸಾಧ್ಯ ಆಗುತ್ತೆ? ಇನ್ಯಾರು ಮಾಡೋಕ್ಕೆ ಸಾಧ್ಯ ಆಗುತ್ತೆ ಹೇಳಿ? ಬದ್ಧತೆ ಇರುವವರೇ ಇವತ್ತಿನ ದಿನ ಇಲ್ಲ. ರಾಜಕೀಯ ಬದ್ಧತೆ ಇಲ್ಲ, ಕಮಿಟ್ಮೆಂಟ್ ಇಲ್ಲ, ಏನೂ ಇಲ್ಲ. ಅಂಥ ರಾಜಕಾರಣಿಗಳ ನಡುವೆ ನಾವು ಬದುಕ್ತಾ ಇದ್ದೀವಿ. We are living in that situation ನಾವು. ಹೀಗಿರುವಾಗ ಯಾರೋ ನಾವು ಜನ ಆಯ್ಕೆ ಮಾಡಿದ್ದು ಯಾಕೆ ಕಾಂಗ್ರೆಸ್ ಸರ್ಕಾರವನ್ನು? ಈ ರಾಜ್ಯದ ಬಡವರು, ದಲಿತರು, ಹಿಂದುಳಿದ ವರ್ಗದವರು ಕೋಮುವಾದಿ ರಾಜಕಾರಣವನ್ನು ವಿರೋಧಿಸಿ ನಿಮ್ಮನ್ನು ಆಯ್ಕೆ ಮಾಡಿದ್ದು. ಸಮಾನತೆಯ ಸಮಾಜದ ಕನಸು ಕಂಡವರು ನಿಮ್ಮನ್ನು ಆಯ್ಕೆ ಮಾಡಿದ್ದು. ನೀವು ಈ ಸಮಾನತೆಯ ಕನಸನ್ನು ನೀವು ಅನುಷ್ಠಾನಗೊಳಿಸಲ್ಲ ಅಂತಂದರೆ ನೀವು ನಿಮ್ಮ ಇನ್ನೊಂದು ವಿರೋಧ ಪಕ್ಷದಕ್ಕಿಂತ ಹೇಗೆ ಬೆಟರು ಅಂತ ಹೇಳೋಣ ನಾವು? How can you say you are better than that political party, BJP, JDS, whatever it may be? Why? That is the question for me.
ಸೊ ಈ ಕಮಿಟಿ ಗಿಮಿಟಿ ಏನೇ ಇರಲಿ, ಆದಷ್ಟು ಬೇಗ ತಗೊಂಡು ಅವರು ಒಳ ಮೀಸಲಾತಿ ಕೊಡಬೇಕು. ಅದು ಮಾಡದೇ ಇದ್ದರೆ ಅವರು ಇದು ಕಾಂಗ್ರೆಸ್ ಸರ್ಕಾರ ಮಾಡುವ ದ್ರೋಹ ಅಂತಲೇ ಪರಿಗಣಿಸ್ಬೇಕು. That much I will tell you, they should act. ಯಾಕೆಂದರೆ ನೀವು ಈ ಡಿಲೇ ಮಾಡ್ತಾ ಹೋದರೆ ಯಾರಿಗೆ ನ್ಯಾಯ ಸಿಗಬೇಕೋ ಅವ್ರಿಗೆ ನ್ಯಾಯ ಸಿಗಲ್ಲ. ನ್ಯಾಯದಾನ ವಿಳಂಬ ಆಗೋದಿದೆಯಲ್ಲ, ಅದಕ್ಕಿಂತ ಅಪರಾಧ ಇನ್ನೊಂದಿಲ್ಲ. ಯಾವತ್ತೂ ನ್ಯಾಯ ವಿಳಂಬ ಆಗಬಾರ್ದು. ನ್ಯಾಯ ಸಕಾಲಕ್ಕೆ ಯಾರಿಗೆ ನ್ಯಾಯ ಸಲ್ಲಬೇಕು ಅದು ಅವ್ರಿಗೆ ಸಲ್ಲಬೇಕು. ಆ ಕೆಲಸವನ್ನು ಇವರು ಮಾಡದಿದ್ದರೆ not only ದಲಿತರು, ಆರೋಗ್ಯಪೂರ್ಣವಾಗಿ ಯೋಚಿಸುವ ಈ ರಾಜ್ಯದ ಜನ ಇದ್ದಾರಲ್ಲ, ಅವರು ಕಾಂಗ್ರೆಸ್ಸನ್ನು ತಿರಸ್ಕರಿಸ್ತಾರೆ. ಆ ಎಚ್ಚರಿಕೆಯನ್ನು ಮಾತ್ರ ನಾನು ಕೊಡಬಲ್ಲೆ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ ಸದಾ ಇರಲಿ. ಎಲ್ಲರಿಗೂ ಕೂಡ ಶುಭ ದಿನ. ನಮಸ್ಕಾರ.